Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾಡಿನ ಸಮಸ್ತ ಜನತೆಗೂ, ಭಾರತ ದೇಶದ ಎಲ್ಲಾ ನನ್ನ ಜನತೆಗೂ 77ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ನಾಡಿನ ಸಮಸ್ತ ಜನತೆಗೂ, ಭಾರತ ದೇಶದ ನನ್ನ ಎಲ್ಲ ಜನತೆಗೂ, ಕುಲಬಾಂಧವರಿಗೂ, ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ಕುಟುಂಬ ವರ್ಗದವರಿಗೂ 77ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಮನ್ಮಥ್ ಸ್ವಾಮಿ ಹವಗಿ ಸ್ವಾಮಿ ಮಠ, ಕಾಕನಾಳ ಮತ್ತು ಪ್ರಜಾ ಮತ್ತು ನ್ಯೂಸ್ ಗ್ರೂಪ್.
ನಾಡಿನ ಸಮಸ್ತ ಜನತೆಗೂ, ಭಾರತ ದೇಶದ ಎಲ್ಲ ನನ್ನ ಜನತೆಗೂ, ಕುಲ ಬಾಂಧವರಿಗೂ ಮತ್ತು ನನ್ನೆಲ್ಲ ಸ್ನೇಹಿತರಿಗೂ, ಕುಟುಂಬ ವರ್ಗದವರಿಗೂ 15ನೇ ಆಗಸ್ಟ್ 1947ನೇ ವರ್ಷದಲ್ಲಿ ಭಾರತದ ಎಲ್ಲ ಜನತೆಗೆ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕಾಗಿ ಈ ವರ್ಷದ 77ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ಪ್ರಭುಲಿಂಗ ಸ್ವಾಮಿ, ಸ್ವಾಮಿ ಆಸ್ಪತ್ರೆ, ಭಾಲ್ಕಿ.
ನಾಡಿನ ಸಮಸ್ತ ಜನತೆಗೂ, ಭಾರತ ದೇಶದ ಎಲ್ಲ ನನ್ನ ಜನತೆಗೂ, ಕುಲ ಬಾಂಧವರಿಗೂ ಮತ್ತು ನನ್ನೆಲ್ಲ ಸ್ನೇಹಿತರಿಗೂ, ಕುಟುಂಬ ವರ್ಗದವರಿಗೂ 15ನೇ ಆಗಸ್ಟ್ 1947ನೇ ವರ್ಷದಲ್ಲಿ ಭಾರತದ ಎಲ್ಲ ಜನತೆಗೆ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕಾಗಿ ಈ ವರ್ಷದ 77ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ವಿಲಾಸ್ ಮೋರೆ, ಕೆಎಸ್ಆರ್ಟಿಸಿ ಮಾಜಿ ನಿರ್ದೇಶಕರು ಮತ್ತು ಕಾಂಗ್ರೆಸ್ ಮುಖಂಡರು, ಭಾಲ್ಕಿ.
ನಾಡಿನ ಸಮಸ್ತ ಜನತೆಗೂ, ಭಾರತ ದೇಶದ ಎಲ್ಲ ನನ್ನ ಜನತೆಗೂ, ಕುಲಬಾಂಧವರಿಗೂ ಮತ್ತು ನನ್ನೆಲ್ಲ ಸ್ನೇಹಿತರು ಹಾಗೂ ಕುಟುಂಬ ವರ್ಗದವರಿಗೂ 77ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸುರೇಶ್ ಎಸ್ ಕಾನೇಕರ್, ಅಧ್ಯಕ್ಷರು, Janakalyana Education and Rural Development Trust, Kalaburagi. ನಾಡಿನ ಸಮಸ್ತ ಜನತೆಗೂ, ಭಾರತ ದೇಶದ ಎಲ್ಲ ನನ್ನ ಜನತೆಗೂ, ಕುಲಬಾಂಧವರಿಗೂ ಮತ್ತು ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ಕುಟುಂಬ ವರ್ಗದವರಿಗೂ 77ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು
ಭಾಲ್ಕಿ ಮಂಡಳ ಬಿಜೆಪಿ ಪಕ್ಷದ ಉಪಾಧ್ಯಕ್ಷ ಸಂಗಮೇಶ್ ಕಾರಮುಂಗೆ. ನಾಡಿನ ಸಮಸ್ತ ಜನತೆಗೂ, ಭಾರತ ದೇಶದ ಎಲ್ಲ ನನ್ನ ಜನತೆಗೂ, ಕುಲ ಬಾಂಧವರಿಗೂ ಮತ್ತು ನನ್ನೆಲ್ಲ ಸ್ನೇಹಿತರಿಗೂ, ಕುಟುಂಬ ವರ್ಗದವರಿಗೂ 15ನೇ ಆಗಸ್ಟ್ 1947ನೇ ವರ್ಷದಲ್ಲಿ ಭಾರತದ ಎಲ್ಲ ಜನತೆಗೆ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕಾಗಿ ಈ ವರ್ಷದ 77ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶಿವಕುಮಾರ್ ಮೇತ್ರೆ, ತಾಲೂಕು ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಕಾಂಗ್ರೆಸ್ ಯುವ ಮುಖಂಡರು, ಭಾಲ್ಕಿ.
ನಾಡಿನ ಸಮಸ್ತ ಜನತೆಗೂ, ಭಾರತ ದೇಶದ ಎಲ್ಲ ನನ್ನ ಜನತೆಗೂ, ಕುಲ ಬಾಂಧವರಿಗೂ ಮತ್ತು ನನ್ನೆಲ್ಲ ಸ್ನೇಹಿತರಿಗೂ, ಕುಟುಂಬ ವರ್ಗದವರಿಗೂ 15ನೇ ಆಗಸ್ಟ್ 1947ನೇ ವರ್ಷದಲ್ಲಿ ಭಾರತದ ಎಲ್ಲ ಜನತೆಗೆ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕಾಗಿ ಈ ವರ್ಷದ 77ನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ಜಗದೀಶ್ ಬೋರೆ, ಬಿಜೆಪಿ ಯುವ ಘಟಕದ ತಾಲೂಕು ಅಧ್ಯಕ್ಷರು, Bhalki.
Prajamata News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.